ಸಿನಿಮಾ ತುಂಬ ಇಷ್ಟ ಆಯಿತು. ವಿಘ್ನೇಶ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ನಿಜವಾಗ್ಲೂ ನೀವು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ರೆ ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ. ನಾನು ಸೀರಿಯಸ್ಲಿ ಅಂದ್ಕೊಂಡಿಲ್ಲ ನೀವು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಂತ. ಇನ್ ಎವ್ರಿಥಿಂಗ್ ಫೈಟಿಂಗ್ ಚೆನ್ನಾಗಿ ಮಾಡಿದ್ದೀರಾ ಆ್ಯಂಡ್ ರೊಮ್ಯಾನ್ಸ್ ಚೆನ್ನಾಗಿ ಮಾಡಿದ್ದೀರಾ, ಅಮ್ಮನ ಜೊತೆ ಸೀನ್ ಚೆನ್ನಾಗಿ ಮಾಡಿದ್ದೀರಾ. ಹೊಸಬರು ಮಾಡಿರೋಂಥ ಸಿನಿಮಾ ದಯವಿಟ್ಟು ಎನ್ಕರೇಜ್ ಮಾಡಿ. ಕತೆ ಚೆನ್ನಾಗಿದೆ ಮತ್ತು ಪ್ರತಿಯೊಬ್ಬರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಎನ್ಕರೇಜ್ ಮಾಡಿ ಹೊಸೊಬ್ರನ್ನ ಅಂತ ನಾನು ಕೇಳ್ಕೊತೀನಿ. ಈಗ ಏನಾಗಿದೆ, ಹೊಸೊಬ್ರು ಅಂದ ತಕ್ಷಣ ಯಾರು ಥಿಯೇಟ್ರಿಗೆ ಬರ್ತಿಲ್ಲ. ಒಂದ್ಸತಿ ನೋಡಿ, ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ದಯವಿಟ್ಟು ಎನ್ಕರೇಜ್ ಮಾಡಿ ಅಂತ ಒಳ್ಳೆ ಸಿನಿಮಾನ ಅಂತ ನಾನು ಕೇಳ್ಕೊತೀನಿ. ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಪ್ರತಿಯೊಂದಿದೆ, ಚಿಕ್ಕವರಿಂದ ದೊಡ್ಡವರು ಅಂತ ಸಿನಿಮಾ. ಫೈಟಿಂಗ್ ಇದೆ, ರೊಮ್ಯಾನ್ಸ್ ಇದೆ, ತಂದೆ ತಾಯಿಗಳಿಗೊಂದು ಕೂಡ ಮಕ್ಳಿಗೊಂದು ಮೆಸೇಜ್ ಕೊಡೋಂಥದ್ದೇ.
ಮೆಸೇಜ್ ಇದೆ.
ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Vignesh, I wish you all the best, good luck, ಒಳ್ಳೇದಾಗಲಿ, ಗುಡ್ ಲಕ್.
Thank you so much.
Sir ಹೇಳಿ ಸರ್, ನಿಮ್ಗೇನು ಅನಿಸ್ತು?
ನಾನೇನು ಹೇಳೋದು, ಏನು ಜನಗಳು ಹೇಳಬೇಕೇನು, ನಮ್ದೇನಿದ್ರು ಜನವರಿ 18ವರೆಗೆ ಮಾತ್ರ ನಾವು ಹೇಳುವಂಥದ್ದು. ಮಿಕ್ಕಿರೋ ಜನಗಳು ಏನು ಹೇಳ್ತಾರೆ ಅದ್ರ ಮೇಲೆ ಇರುವಂಥದ್ದು. Thank you so much ma'am. Shooting ಬ್ಯುಸಿಯಲ್ಲಿದ್ದರು free ಮಾಡ್ಕೊಂಡು ಬಂದಿರೋದಕ್ಕೆ ಫಸ್ಟ್ ಆಫ್ ಆಲ್ thanks.
ಮತ್ತು ಡೈರೆಕ್ಷನ್ ಅಷ್ಟೇ, ಪ್ರಶಾಂತ್ ತುಂಬ ಚೆನ್ನಾಗಿ ಮಾಡಿದ್ರು. ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿರೋದು.
ಸರ್, ಸಿನಿಮಾ ನೋಡಿ ಯಾವ್ದಾದ್ರು ಸ್ಟಾರ್ಸ್ಗಳು ಯಾರು ಫೋನ್ ಮಾಡಿ ಏನಾದ್ರು ಅಪ್ರಿಷಿಯೇಷನ್ ಕೊಟ್ರಾ ನಿಮ್ಗೆ?
ಇಲ್ಲ, ಅಪ್ರಿಷಿಯೇಷನ್ ಎಲ್ಲ ಕಡೆಯಿಂದ ಬರ್ತಾ ಇದೆ. ಸ್ಟಾರ್ಸ್ಗಳೆಲ್ಲ ಬ್ಯುಸಿ ಇರ್ತಾರಲ್ಲ ಈಗ ಶೂಟಿಂಗ್ ಅದು ಇದು ಅಂತ. ಮೋರ್ ದೆನ್ ಜನಗಳು ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ತೆಲುಗು ತಮಿಳು ಸಿನಿಮಾನೇ ನೋಡ್ತಾ ಇದ್ದಾರೆ ಜಾಸ್ತಿಯಾಗಿ. ಸ್ವಲ್ಪ ಕನ್ನಡ ಸಿನಿಮಾನು ನೋಡಿ. ಏನಕ್ಕೆ ಹೇಳಿದ್ರೆ, ಇಲ್ಲಿ ನಾವು ಕನ್ನಡದ ಆರ್ಟಿಸ್ಟಾಗಿ ಕನ್ನಡದವರೇ ನಂಗೆ ಸಪೋರ್ಟ್ ಮಾಡ್ದಿದ್ರೆ ಮುಂದೆ ಒಂದಿನ ನಾವೆಲ್ಲರೂ ಕೂತು ತೆಲುಗು ತಮಿಳು ಸಿನಿಮಾನೇ ನೋಡಬೇಕಾಗುತ್ತೆ. ಏನಕ್ಕೆ ಹೇಳಿದ್ರೆ, ಇವಾಗ ನಮ್ಮ ಕ್ಲಾಂತ ಸಿನಿಮಾ ರಿಲೀಸ್ ಆಗಿದೆ, ಜಾಸ್ತಿ ಸೆಂಟರಲ್ಲಿ ನಮಗೆ ಥಿಯೇಟ್ರ್ಗಳು ಸಿಗ್ತಾ ಇಲ್ಲ, ಅದು ಸಮಸ್ಯೆಗಳಾಗ್ತಾ ಇದೆ. ಸೊ ಹೀಗೆ ಆಗ್ತಾ ಹೋದರೆ ಮುಂದೆ ಸಿನಿಮಾಗಳು, ಕನ್ನಡ ಸಿನಿಮಾಗಳು ತುಂಬ ಕಮ್ಮಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. Because producer ಹಾಕಿರೋ ದುಡ್ಡು ಆದರೂ ತೆಗಿಬೇಕಲ್ವಾ, ಅದಕ್ಕೋಸ್ಕರ ಆದರೂ ಕನ್ನಡ ಜನ ದಯವಿಟ್ಟು ಒಳ್ಳೆ ಸಿನಿಮಾ, ಹೊಸೊಬ್ರು ಅಂತ ತುಂಬ ಜನರಿಗೆ ಇರ್ಬೋದು, ಬಟ್ ಯಾರು ಬಂದು ಸಿನಿಮಾ ನೋಡಿದ್ರೆ ಅವ್ರು ಯಾರಿಗೂ ಹೊಸೊಬ್ರು ಅಂತ ಎಲ್ಲೂ ಅನಿಸಿಲ್ಲ, ಸ್ಟೋರಿ ಎಲ್ಲೂ ಬೋರ್ ಅಂತ ಹೊಡ್ಸಿಲ್ಲ, ಎಲ್ಲ ಕಡೆ ತುಂಬ ಚೆನ್ನಾಗಿ ರಿಪೋರ್ಟ್ ಹೋಗ್ತಾ ಇದೆ. ಸೊ ದಯವಿಟ್ಟು ನನ್ನ ಕಡೆಯಿಂದ ರಿಕ್ವೆಸ್ಟು, ಎಲ್ಲಾಗತ್ತಲ್ಲೇ ಥಿಯೇಟ್ರಲ್ಲಿ ಸ್ವಲ್ಪ ಶೋಸ್ನ ಕೊಡೋಕ್ಕೆ ಟ್ರೈ ಮಾಡಿ ಹೊಸೊಬ್ಬರಿಗೆ, ತುಂಬಾ ಅನುಕೂಲ ಆಗುತ್ತೆ ನಮಗೆ. Thank you so much. ಯಾರೆಲ್ಲ ನೋಡಿದ್ರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ದಯವಿಟ್ಟು ನಿಮಗೆ ಇಷ್ಟ ಆದರೆ ನಿಮ್ಮ ಫೇಸ್ಬುಕ್ ಇರುತ್ತೆ, ಇನ್ಸ್ಟಾಗ್ರಾಮ್ ಇರುತ್ತೆ, ಅಲ್ಲಿ ಶೇರ್ ಮಾಡಿ, ಇಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಹೇಳಿ. ಅಲ್ಲಿಂದ ಇನ್ನೊಂದು 4 ಜನ ಬಂದು ನಮ್ಮ ಸಿನಿಮಾ ನೋಡಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡೋದಕ್ಕೆ ನಮಗೂ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಇನ್ನೇನಿದ್ರು ನೀವುಗಳೇ ಸಪೋರ್ಟ್ ಮಾಡಬೇಕು. Thank you so much.
ಬನ್ನಿ ಬನ್ನಿ.
ಚೇಂಜಸ್ ಇದೆ completely. Good luck all your match.
ಸಿನಿಮಾದಲ್ಲಿ ಯಾರ ಪಾತ್ರ ಇಷ್ಟ ಆಯ್ತು?
First time ಇಬ್ಬರು ನೋಡ್ತಾ ಇರೋದು ನಾವು. ನೋಡೋಕೆ ಇಬ್ರು ಚೆನ್ನಾಗಿದೆ, ಫ್ಯಾಂಟಾಸ್ಟಿಕ್ ನೋಡ್ತಾ ಇದೀವಿ. ಕತೆ ಒಂಥರ ಇತ್ತು, ಅದಕ್ಕೆ ಬಂದಿದ್ದೀವಿ ನೋಡೋಕ್ಕೆ. Very good, keep it up. Thank you so much for you. Thank you.
ಇದನ್ನು ಪ್ರೋತ್ಸಾಹ ಮಾಡಿ.
ಫಸ್ಟಿಂದ ಲಾಸ್ಟ್ವರೆಗೂ ಯಾವುದೇ ಥರ ಬೇಜಾರಾಗಲ್ಲ. ಕನ್ನಡ ಸಿನಿಮಾನ ಬೆಳೆಸಿ ಆದಷ್ಟು. ತುಂಬ ಚೆನ್ನಾಗಿದೆ ಸರ್.
ಹೀರೋ ಹೇಗೆ ಮಾಡಿದ್ದಾರೆ ಸರ್?
ಸರ್, ಅವ್ರದ್ದು ಎಕ್ಸ್ಟ್ರಾ ಆರ್ಡಿನರಿ ಆಗಿದೆ ಸರ್. ನಾವು ತುಂಬ ಫಿಲಮ್ ನೋಡಿದ್ದೀನಿ. ಫಸ್ಟಿಂದ ಲಾಸ್ಟ್ವರೆಗೂ ಯಾವುದೇ ಬೇಜಾರಾಗೋ ಥರ ಸೀನ್ ಇಲ್ಲ ಸರ್. ತುಂಬ ಹಿಟ್ ಆಗಿದೆ ಸರ್. ಆದರೆ ಕನ್ನಡ ಸಿನಿಮಾ ಜಾಸ್ತಿ ಜನ ನೋಡಬೇಕು ಅನ್ನೋದು ನನ್ನೊಂದು ಆಸೆ ಸರ್.
ಹಾಡುಗಳೆಲ್ಲ ಇಷ್ಟ ಆಯ್ತಾ?
ಸರ್, ಹಾಡು ತುಂಬ ಚೆನ್ನಾಗಿದೆ ಮತ್ತು ಅವರು ಪಾತ್ರ ತುಂಬ ಒಳ್ಳೆ ಗೌರವವಾಗಿ ಮಾಡಿದ್ದಾರೆ ಸರ್. ತುಂಬ ಇಷ್ಟಪಟ್ಟಿದ್ದೀನಿ.
Thank you sir, thank you.
Welcome.
ಏನು ಅಂತಂದ್ರೆ ಫ್ಯಾಮಿಲಿ ಕಳಿಸ್ತಾರಲ್ಲ, ಅದರಿಂದ ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ಲ ಕನ್ನಡ ಮೂವಿ ನೋಡಿ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
Hero ಹೇಗೆ ಮಾಡಿದ್ದಾರೆ?
Hero super acting.
ಹಾಡುಗಳೆಲ್ಲ ಇಷ್ಟ ಆಯ್ತಾ?
ಹಾಂ, ಹಾಡುಗಳೆಲ್ಲ ಇಷ್ಟ ಆಯ್ತು. Next level hero.
Next level ಹೀರೋನಾ? Thank you.
Madam, ಈ ಕಡೆ ಬನ್ನಿ ಮೇಡಮ್.
ಮೇಡಮ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಎಲ್ಲ ಮೈಕ್ ಒಂದು ಸ್ವಲ್ಪ ಡೌನ್ ಮಾಡ್ಕೊಳ್ಳಿ.
ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡಬೇಕು. ಫ್ಯಾಮಿಲಿ ಒಳ್ಳೆ ಮೆಸೇಜ್ ಇದೆ ಮೂವಿಲಿ. ಸೊ ಬಿಗಿನಿಂಗಿಂದ ಎಂಡ್ವರೆಗೂ ಸೂಪರ್ ಇದೆ ಮೂವಿ. ಪೈಸಾ ವಸೂಲ್ ಮೂವಿ.
ಪೈಸಾ ವಸೂಲಾ?
ಎಸ್, ಪೈಸಾ ವಸೂಲ್.
ಯಾರ ಪಾತ್ರ ಇಷ್ಟ ಆಯ್ತು?
ಹೀರೋ, ಹೀರೋಯಿನ್, ಅಪ್ಪ ಅಮ್ಮ ಎಲ್ಲರದ್ದು ಚೆನ್ನಾಗಿದೆ ಕ್ಯಾರೆಕ್ಟ್ರು. ವಿಲನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರದ್ದು ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಏನಿದೆ ಸರ್?
ಕ್ಲೈಮ್ಯಾಕ್ಸ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಸ್ವಲ್ಪ ಟ್ವಿಸ್ಟ್ ಇದೆ. ನೋಡೋ ಎಲ್ಲರೂ ಫ್ಯಾಮಿಲಿ ನೋಡೋಂಥ ಮೂವಿ.
ಔಟ್ ಆಫ್ 10ಗೆ ರೇಟಿಂಗ್ ಎಷ್ಟು ಕೊಡ್ತೀರಾ ಸರ್?
10 ಔಟ್ ಆಫ್ 10 ಪಕ್ಕ, ಸೂಪರ್ ಇದೆ.
ಸಿನಿಮಾ ಏನು ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಆ್ಯಕ್ಟಿಂಗ್, ಹೀರೋ ಹೀರೋಯಿನ್ ಎಲ್ಲ ಆ್ಯಕ್ಟಿಂಗ್ ಇದೆ. ಸ್ಟೋರಿ ಒಳ್ಳೆ ಚೆನ್ನಾಗಿದೆ. ಯೂತ್ ನೋಡಬೇಕಾಗಿರುವಂಥ ಮೂವಿ.
ಏನು ಮೆಸೇಜ್ ಇದೆ ಸರ್ ಸಿನಿಮಾದಲ್ಲಿ?
ಈಗ ಅಪ್ಪ ಅಮ್ಮನ್ನ ಮನೆಯಲ್ಲಿ ಸುಳ್ಳು ಹೇಳಿ ಈಗಿನ ಯೂತ್ ಎಲ್ಲಿ ಔಟಿಂಗ್ ಅಂತ ಹೋಗ್ತಾರಲ್ಲ, ಹಾಗಾಗಿ ಏನೇನು ಅಪ್ಪ ಅಮ್ಮನಿಗೆ ಇನ್ಫಾರ್ಮೇಷನ್ ಕೊಡಬೇಕು, ಅಪ್ಡೇಟ್ಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಹೀರೋ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ ಹೀರೋ, ಒಳ್ಳೆ ಫೈಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಮಾಡಿದ್ದಾರೆ.
ಯಾ.
Thank you.
ಇವಾಗಿನ ಯೂತ್ಗೆ ಯಾವ ಥರ ಅಂತ ಹೇಳಿದ್ರೆ, ಹೀರೋದ ಫೈಟಿಂಗ್ ಎಲ್ಲ ಸೂಪರ್ ಮಾಡಿದ್ದಾರೆ. ಹೀರೋಯಿನ್ ಸಂಗೀತ ಭಟ್ ಕೂಡ ಸೂಪರ್ ಮಾಡಿದ್ದಾರೆ. ಬಟ್ ಅದೇನೆ ಕಾಲೇಜ್ ಸ್ಟೂಡೆಂಟ್ಸಿಗೆ ಆ್ಯಕ್ಚುಲಿ ಒಳ್ಳೆ ಮೆಸೇಜ್ ಇದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ಬಂದು ಕುತ್ಕೊಂಡು ನೋಡಬೇಕು ಅಂತ ಹೇಳ್ತಾರೆ. Thank you.
ಚೆನ್ನಾಗಿದೆ ಸರ್, ಲಾಸ್ಟ್
ಚೆನ್ನಾಗಿದೆ.
ಮೂವಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಹೌಸ್ಫುಲ್ ಆಗಬೇಕು. ನೆಕ್ಸ್ಟ್ ಮತ್ತೆ ನಾವೇ ಬರ್ಬೇಕು.
ಬೆಳಿಬೇಕಿನ್ನ ಹುಡುಗ ಹೀರೋಗಳೆಲ್ಲ ಮುಂದೆ ಹೊಸ ಹೊಸ ಹೀರೋಗಳೆಲ್ಲ.
ಮೂವಿ ಎಲ್ಲ ಚೆನ್ನಾಗೈತೆ. ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೇಕೆಂದು ಎಲ್ಲರೂ ಇರತ್ತೆ.
ಅಲ್ಲ, ಮಾತಾಡಿ ಒಂಚೂರು.